ಚಿಕ್ಕಮಗಳೂರು ಜಿಲ್ಲೆಗೆ ನೂತನವಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾಗಿ ಅಧಿಕಾರ ಸ್ವೀಕರಿಸಿರುವ ಮಂಜುಳಾ ಸುಂದರೇಶ್ ಅವರಿಗೆ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಸದಸ್ಯರು ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಬಳಿಕ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್, ಜಿಲ್ಲೆಗೆ ನೂತನವಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾಗಿ ಅಧಿಕಾರ ಸ್ವೀಕರಿಸಿರುವ ಮಂಜುಳಾ ಸುಂದರೇಶ್ ಅವರಿಗೆ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ವತಿಯಿಂದ ಹೂಗುಚ್ಛ ನೀಡಿ ಸ್ವಾಗತಿಸಿದ್ದು, ನಮ್ಮ ಜಿಲ್ಲೆಯ ಶಿಕ್ಷಣ ಕ್ಷೇತ್ರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿ ಎಂದು ಶುಭ ಕೋರಿದರು.
ಏನು ನಮ್ಮ ಚಿಕ್ಕಮಗಳೂರಿಗೆ ನೂತನವಾಗಿ ಬಂದಿರತಕ್ಕಂಥ ಉಪನಿರ್ದೇಶಕರಂತ ಮಂಜುಳಾ ಮೇಡಮ್ ಅವರು ಹೊಸದಾಗಿ ಬಂದಿದ್ದಾರೆ. ನಾವು ಅವ್ರ ಮೇಲೆ ಭಾಳ ನಿರೀಕ್ಷೆಯಾಗಿ ಇಟ್ಕೊಂಡಿದ್ದೀವಿ. ಏನು ಈಗ ಬಂದಂಥ ಪಿ ಯು ರಿಸಲ್ಟ್ಗಿಂತ ಈಗ ಅವ್ರು ಬಂದ ಮೇಲೆ ಒಳ್ಳೆಯ ರಿಸಲ್ಟ್ ಬರ್ಬೋದನ್ನೋ ಉತ್ತಮದಲ್ಲಿ ನಾವು ಈ ಜಿಲ್ಲೆ ಮತ್ತು ಏನು ಚಿಕ್ಕಮಗಳೂರಿನ ನಾಗರಿಕರು ಕಾಯ್ತಾ ಇರ್ತೀವಿ. ಹಾಗಾಗಿ ಭಾಳ ನಂಬಿಕೆ ಇಟ್ಟಿದ್ದೀವಿ ನಾವು.
ಚಾನಲ್ಗೆ ನಮಸ್ತೆ. ಈಗ ಹೊಸದಾಗಿ ಬಂದಂತಹ ಮಂಜುಳಾ ಮ್ಯಾಮ್ ಉಪನಿರ್ದೇಶಕರು, ಅವ್ರು ಏನು ಬಂದಿದ್ದಾರೆ, ಈ ವರ್ಷದಿಂದ ಲಾಸ್ಟ್ ಇಯರ್ಗಿಂತ ಈ ವರ್ಷದಲ್ಲಿ ಹೆಚ್ಚು ಪಿ ಯು ಸಿ ಫಲಿತಾಂಶ ಬರಲಿ, ಅವರು ಒಳ್ಳೊಳ್ಳೆ ಕೆಲಸ ಮಾಡಲಿ, ಅವರಿಂದ ಒಳ್ಳೊಳ್ಳೆ ಕೆಲಸ ಆಗಲಿ, ಜಿಲ್ಲೆಗೆ ಒಳ್ಳೆ ಒಂದು ಫಲಿತಾಂಶ ಬರಲಿ ವಿದ್ಯಾರ್ಥಿಗಳಿಂದ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ಈಗ ನೂತನವಾಗಿ ಆಗಮಿಸಿರುವ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಮಂಜುಳಾ ಮೇಡಮ್ ಅವರಿಗೆ ಸ್ವಾಗತ. ಹಾಗೆ ಕಳೆದ ಬಾರಿಕ್ಕಿಂತ ಈ ಬಾರಿ ಚಿಕ್ಕಮಗಳೂರಿನಲ್ಲಿ ಒಳ್ಳೆಯ ಒಂದು ಫಲಿತಾಂಶ ಸಿಗಬೇಕನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಈ ಮ ಈವರೆಗೂ ಒಳ್ಳೆ ಫಲಿತಾಂಶ ಸಿಕ್ಕಿದೆ, ಇದಕ್ಕಿಂತ ಇನ್ನು ಉನ್ನತ ಮಟ್ಟದ ಫಲಿತಾಂಶ ಸಿಗುತ್ತೆ ಅನ್ನೋ ಒಂದು ಭರವಸೆ ನಾವು ಎಲ್ಲರೂ ಆಕಾಂಕ್ಷೆ ಇಟ್ಕೊಂಡಿದ್ದೀವಿ. ಅದು ಅದು ಆಕಾಂಕ್ಷೆಯನ್ನು ನೀವು ವ್ಯಕ್ತಪಡಿಸ್ತೀರಾ. ಇನ್ನು ಒಳ್ಳೆಯ ರೀತಿಯಲ್ಲಿ ಚಿಕ್ಕಮಗಳೂರಿನ ಒಂದು ಏನು ವಿದ್ಯಾರ್ಥಿಗಳ ಫಲಿತಾಂಶವನ್ನು ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಕೊಂಡೊಯ್ತೀರ ಅನ್ನೋ ಭರವಸೆ ನಿಮ್ಮ ಮೇಲೆ ಇಟ್ಕೊಂಡಿದ್ದೀವಿ.
ವಿದ್ಯಾರ್ಥಿಗಳ ಫಲಿತಾಂಶದ
ಆ ಭರವಸೆಗೆ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ.
ಹ್ಮ್.
ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ನಿಮ್ಮ ಒಂದು ಶೈಕ್ಷಣಿಕ ಶೈಕ್ಷಣಿಕ ಎತ್ತರವಾಗಿ ಬೆಳೀಲಿ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವು ಈ ಮುಖಾಂತರ ನಿಮಗೆ ಹಾರೈಸ್ಕೊಳ್ತಿದ್ದೇವೆ.
ಹ್ಮ್. ಶಿಕ್ಷಣಕ್ಕೆ ಕೇಳ್ತೀನಿ.
ಈ ಸಂದರ್ಭದಲ್ಲಿ ಗೀತಾ, ಭಾರತಿ ಉಮೇಶ್ ರಾಜ್, ಉಮೇಶ್, ದಲಿತ ಜನಸೇನಾ ಜಿಲ್ಲಾಧ್ಯಕ್ಷರು, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಉಪಸ್ಥಿತರಿದ್ದರು.